ಮಿತ್ರರೇ ನಮಸ್ಕಾರ. ಒಂದೇ ಒಂದೇ ದಿನದಲ್ಲಿ ತಿರುಗಂಥ ದೇವಸ್ಥಾನ ಅಂದರೆ ಇಲ್ಲಿ ದೇವನಹಳ್ಳಿ ಸೈಡು ತುಂಬ ಚೆನ್ನಾಗಿದೆ. ಸೊ ಒಂದಿನ ಟ್ರಿಪ್ಪು ಭೋಗ ನರಸಿಂಹಸ್ವಾಮಿ ದೇವಸ್ಥಾನ ನಂದಿ ಹಿಲ್ಸ್ ಹತ್ರ ಬರುತ್ತೆ, ನಂದಿ ಗ್ರಾಮದಲ್ಲಿ. ಸೊ ಆ ದೇವಸ್ಥಾನಕ್ಕೆ ಬಂದಿದ್ದೀವಿ, ನೋಡೋಣ ದೇವಸ್ಥಾನ ಹೇಗಿದೆ. ಸುಮಾರು ಸಾವಿರ ವರ್ಷ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ ಭೋಗ ನರಸಿಂಹಸ್ವಾಮಿ ದೇವಸ್ಥಾನ. ಒಳಗಡೆ ನೋಡೋಣ ಹೇಗಿದೆ, ನೋಡೋಣ ಇರಿ ಹೋಗಿ. ನೋಡಿ, ಇದೇ ಎಂಟ್ರೆನ್ಸಲ್ಲಿ ಇರೋದು ಭೋಗಾನಂದೇಶ್ವರ ಸ್ವಾಮಿ ದೇವಸ್ಥಾನ. ಇವತ್ತು ಸಂಡೇ ಆಗಿರೋದ್ರಿಂದ ನೋಡಿ ಫುಲ್ಲು ವೆಹಿಕಲ್ಸ್ ಜಾಸ್ತಿ ಇದೆ. ಇದು ಬಂದ್ಬಿಟ್ಟು ನಂದಿ ಹಿಲ್ಸ್, ನಂದಿ ಹಿಲ್ಸಿಂದ ಒಂದು ಒಂದು ಐದಾರು ಕಿಲೋಮೀಟ್ರ್ ಒಳಗಡೆನೇ ಇದೆ ನೋಡಿ ಎಂಟ್ರೆನ್ಸ್ ಇದು. ನೋಡೋಣ ಒಳಗಡೆ. ನೋಡಿ ಒಳಗಡೆ ಎಷ್ಟು ವಿಶಾಲವಾದ ಜಾಗ ಇದೆ ನೋಡಿ. ಹ್ಞೂ ನೋಡಿ ಫುಲ್ಲು ಸಿಕ್ಕಾಪಟ್ಟೆ ಒಳಗಡೆ ವಿಶಾಲವಾದ ಜಾಗ ಇದೆ. ನೋಡಿ ಕಾಣ್ತಾ ಇದೆಯಲ್ಲ, ಇದು ಒಳಗಡೆಯಿಂದ ಅಲ್ಲಿಂದ ಬರಬೇಕು. ಇಲ್ಲಿ ಈ ಜಾಗದಾಗೆ ಸುಮಾರು ಫಿಲಿಮ್ ಶೂಟಿಂಗ್ ಮಾಡಿದ್ದಾರೆ ನೋಡಿ, ನೀವು ನೋಡ್ಬೋದು ನೋಡಿ. ಇದು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ತುಂಬ ಫಿಲಿಮ್ ಶೂಟಿಂಗ್ ಮಾಡಿದ್ದಾರೆ ನೋಡಿ. ಎಷ್ಟು ದೊಡ್ಡದಾಗಿದೆ ನೋಡಿ. ಹಾಂ, ಸೊ ಈ ಜಾಗ ನೋಡಿರ್ತೀರ, ಆಲ್ಮೋಸ್ಟ್ ತುಂಬ ಸಿನಿಮಾಗಳಲ್ಲಿ ಶೂಟ್ ಮಾಡಿದ್ದಾರೆ ನೋಡಿ. ಎಷ್ಟು ವಿಶಾಲವಾಗಿದೆ ಜಾಗ ನೋಡಿ. ಇದು ಒಳಗಡೆ ಫುಲ್ ಎಂಟ್ರಿ. ತುಂಬ ಹಳೆಯ ದೇವಸ್ಥಾನ ನೋಡಿದ್ರೆ ನಮ್ಮದು ಹಂಪಿ ಎಂಟ್ ಹಂಪಿಗೆ ಹೋದ ಹೋಗ್ತೀವಲ್ಲ ಆ ಥರ ಇದೆ ನೋಡಿ. ನಾನು ಫಸ್ಟ್ ಟೈಮ್ ಬಂದಿರೋದು ನೋಡಿ, ಎಷ್ಟು ಚೆನ್ನಾಗಿದೆ ದೇವಸ್ಥಾನ. ನೀವು ಹಂಪಿ ನೋಡ್ದಂಗೆ ಆಗುತ್ತೆ ಒಂಥರ ಒಳಗಡೆ ಬಂದು ನೋಡಿದ್ರೆ ಸುಮಾರು. ನೋಡಿ ಒಂದೊಂದು ಕಲ್ಲನ್ನು ಕೆತ್ತನೆ ಹೇಗೆ ಮಾಡಿದ್ದಾರೆ. ಹ್ಞೂ ಈ ಸ್ಟ್ರಕ್ಚರ್ ಹಿಂದ್ಗಡೆನೆ ನಂದಿ ಹಿಲ್ಸ್ ಬೆಟ್ಟ ಅಂದರೆ ಸೊ ಅದಕ್ಕೆ ಜಾಯಿಂಟ್ ಆಗಿರ್ತಕ್ಕಂಥದ್ದು ನಂದಿ ಹಿಲ್ಸ್ ಬೆಟ್ಟ ಕಾಣ್ಬೋದು ನೋಡಿ. ಇದು ಹಿಂದ್ಗಡೆನೆ ಕಾಣಿಸುತ್ತೆ ದೇವಸ್ಥಾನದಿಂದ ಒಳಗಡೆಯಿಂದ.
ನೋಡೋಣ ಎಷ್ಟು ಅದ್ಭುತವಾಗಿದೆ ನೋಡಿ. ಫುಲ್ ಎಲ್ಲ ಬರೀ ಸ್ಟೋನ್ ಕಲ್ಲು ನೋಡಿ. ಒಂದು ಸಾವಿರ ಮೇಲೆ ವರ್ಷ ಮೇಲೆ ಆಗಿರ್ತಕ್ಕಂಥ ಇದು ಕಟ್ಟಿರೋದು ನೋಡಿ, ಹೇಗೆ ಕಾಣ್ತಾ ಇದೆ ನೋಡಿ. ಹ್ಞೂ ಸೊ ಇವತ್ತು ಸಂಡೇ ಅಲ್ವಾ, ಸಿಕ್ಕಾಪಟ್ಟೆ ರಶ್ ಇದೆ. ಸೊ ಇಲ್ಲ ಬಂದರೆ ಬಾವಿ ಇದೆ, ಫುಲ್ ಒಂಥರ ಹಂಪಿ ನೋಡ್ದಂಗೆ ಆಗುತ್ತೆ ನೋಡಿ. ಇದೊಂದು ಫುಲ್ ಸ್ಟ್ರಕ್ಚರ್ ನೋಡಿ, ಕಂಪ್ಲೀಟ್ ನಾವು ಹಂಪಿಯಲ್ಲಿ ಹೆಂಗೆ ಕೆತ್ತನೆ ಇದೆ ಅದೇ ಥರ ಇದೆ ಸೇಮ್. ಸಾವಿರ ವರ್ಷ ಇತಿಹಾಸ ಅಂದರೆ ಹೆಚ್ಚು ಕಮ್ಮಿ ನೋಡಿ. ಇಲ್ಲಿ ಮಂಟಪ, ಕಲ್ಯಾಣಿ ಇದೆ ನೋಡಿ ಪಕ್ಕದಲ್ಲಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಬಾವಿ ನೋಡಿ ಎಷ್ಟು ಚೆನ್ನಾಗಿದೆ. ಬಾವಿನ ಹ್ಞೂ ಬಾವಿನೇ ಕರೆಕ್ಟ್. ಫುಲ್ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ ನೋಡಿ. ಹಿಂದೆ ಬೆಟ್ಟ ಗುಡ್ಡಗಳು. ಇದು ಟಾಪ್ ನೋಡಿ ಎಷ್ಟು ಚೆನ್ನಾಗಿ ಮಾಡ್ಯಾರ ಕಲ್ಲಲ್ಲಿ. ಒಂಥರ ಈ ಹೆಂಚದು ಏನು ನಾವು ಕಾಂಕ್ರೀಟಲ್ಲಿ ಬೆಂಡ್ ಮಾಡಿದ್ರಲ್ಲ ಆ ಥರ ಕಲ್ಲನ್ನು ಬೆಂಡ್ ಮಾಡಿ ಇದು ಮಾಡಿದಾರೆ ನೋಡಿ.
ಮುಂದ್ಗಡೆ ಬಂದರೆ ಗಾರ್ಡನ್ ಏರಿಯಾ ಎಲ್ಲ ಇದೆ, ಆರಾಮಾಗಿ ಕೂತ್ಕೋಬೋದು, ರೆಸ್ಟ್ ಮಾಡ್ಬೋದು. ಸೊ ಎಷ್ಟು ವಿಶಾಲವಾಗಿ ಇದೆ ನೋಡಿ ಜಾಗ. ಇದು ಊರು ಬಂದ್ಬಿಟ್ಟು ನಂದಿನಿ ನಂದಿ ಗ್ರಾಮ ಅಂತ ಹೇಳ್ಬಿಟ್ಟು ನೋಡಿ, ಕಲ್ಯಾಣಿ. ಹ್ಞೂ ಬ್ಯೂಟಿಫುಲ್ ಕಾಣ ಸ್ನೇಹಿತರೆ, ನೋಡಿದ್ರಲ್ಲ. ಸೊ ಇದು ಒಂದು ದಿನ ಬರ್ತಕ್ಕಂಥ ಪ್ರವಾಸ ಬಂದ್ಬಿಟ್ಟು ಭೋಗಾನಂದೇಶ್ವರ ನೋಡ್ಬೋದು, ಆಮೇಲೆ ಘಾಟಿ ಸುಬ್ರಹ್ಮಣ್ಯ ಹೋಗ್ಬೋದು, ನಂದಿ ಹಿಲ್ಸ್ ಹೋಗ್ಬೋದು, ಆಮೇಲೆ ಈಶಾ ಫೌಂಡೇಶನ್ ಹೋಗ್ಬೋದು. ನೀವು ಒಂದು ದಿನಕ್ಕೆ ಆರಾಮಾಗಿ ಒನ್ ಡೇ ಪ್ರವಾಸ ನೀವು ಹೋಗಿ ಬರ್ಬೋದು. ಆಮೇಲೆ ಸೊ ಹೆಚ್ಚು ಕಮ್ಮಿ ನೀವು ಸಂಜೆ ಒಂದು ಏಳು ಗಂಟೆ ಸಟ್ಟಿಗೆ ಮನೆಗೆ ಹೋಗ್ಬೋದು. ಓಕೆನಾ? ನೆಕ್ಸ್ಟು ಈಶಾ ಫೌಂಡೇಶನ್ಗೆ ಹೋಗ್ತೀನಿ. ಸೊ ನೋಡೋಣ ಅಲ್ಲಿ ಹೇಗಿರುತ್ತೆ. ಕ್ರೌಡ್ ಇವತ್ತೆಲ್ಲ ಸಂಡೇ ಕ್ರೌಡ್ ಇರುತ್ತೆ ಆಲ್ಮೋಸ್ಟ್ ಆಗಿ ನೋಡಿ. Thank you.